ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತಹ ಪ್ರತಿಯೊಬ್ಬರಿಗೂ, ಪರಿಶುದ್ಧ ವಾರದಲ್ಲಿ ಪ್ರಯಾಣಿಸ್ತಾ ಇರುವಂತಹ ಪ್ರತಿಯೊಬ್ಬ ದೇವರ ಮಗನಿಗೂ ದೇವರ ಸೇವಕರಿಗೂ ಸಮಾಧಾನವೂ ಸಂತೋಷವೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಾವು ಪರಿಶುದ್ಧ ವಾರದಲ್ಲಿ ವಾಸಿಸ್ತಾ ಇದ್ದೇವೆ, ಅಂದ್ರೆ ಪರಿಶುದ್ಧ ವಾರದಲ್ಲಿ ಪ್ರಯಾಣಿಸ್ತಾ ಇದ್ದೇವೆ. ಈಗಾಗಲೇ ನಾವು ಐದನೇ ದಿನಕ್ಕೆ ಕಾಲಿಟ್ಟಿದ್ದೇವೆ, ಗುರುವಾರ. ಗುರುವಾರ ಏನೆಲ್ಲ ನಡೀತು ಅಂತ ನಾವು ನೋಡುವಾಗ, ಪ್ರಿಯ ದೇವರ ಮಕ್ಕಳೇ, ಆ ದಿನದಂದು ಯೇಸು ಕ್ರಿಸ್ತನು ಶಿಷ್ಯರ ಪಾದವನ್ನ ತೊಳೆದ. ಜೀಸಸ್ ಸ್ಯಾಕ್ರಿಫಿಷಿಯಲ್ ಲವ್, ಯೇಸು ಕ್ರಿಸ್ತನ ಒಂದು ತ್ಯಾಗಮಯವಾದಂಥ ಪ್ರೀತಿಯ ಬಗ್ಗೆ ನಾವು ನೋಡ್ತೇವೆ. ಅನೇಕ ಜನರು ಯೇಸುವನ್ನ ಬಿಟ್ಟು ಹೋದಾಗ 12 ಜನರು ಉಳಿತಾರೆ. ಅದರಲ್ಲಿ ಆ 12 ಜನರನ್ನ ಆ ಒಂದು ರಾತ್ರಿ ಭೋಜನದಲ್ಲಿ ಕೂರಿಸಿಕೊಂಡು ಅವರ ಪಾದಗಳನ್ನ ಯೇಸು ತೊಳಿತಾನೆ. ಆತನ ದೀನತ್ವ ಪ್ರಕಟವಾಗುತ್ತೆ, ಆತನ ನಿಸ್ವಾರ್ಥದ ಪ್ರೀತಿ ಅರ್ಥವಾಗುತ್ತೆ, ಆತನ ದಯೆ ಅರ್ಥವಾಗುತ್ತೆ, ಆತನ ಕರುಣೆ ನಮಗೆ ಅರ್ಥವಾಗುತ್ತೆ. ಯೇಸು ನಮಗೆ ಹೇಳಿದ್ದು ಅದೇ ರೀತಿ ನಾವು ಕೂಡ ಆ ದಯೆಯಿಂದ, ಆ ಪ್ರೀತಿಯಿಂದ, ಆ ಕರುಣೆಯಿಂದ ತುಂಬಿದವರಾಗಿ ಜೀವಿಸಬೇಕನ್ನೋದು ನಮಗೆ ಪಾಠವನ್ನು ಕಲಿಸ್ತದೆ. ದೀನ ದಲಿತರಿಗಾಗಿ ಬಂದಂತ ಯೇಸು ಪಾದಗಳನ್ನು ತೊಳೆದ. ಅದರ ಅರ್ಥ ಆತನ ದೀನತ್ವ, ಆತನ ತಗ್ಗಿಸಿಕೊಳ್ಳುವಿಕೆ, ಆತನ ಪ್ರೀತಿ. ನಾವು ಕೂಡ ಅದೇ ರೀತಿಯಾದ ಜೀವಿತವನ್ನ ಜೀವಿಸಬೇಕೆಂಬುದಾಗಿ ತೋರಿಸ್ತದೆ. ಪ್ರಿಯ ದೇವರ ಮಕ್ಕಳೇ, ಕಾಲುಗಳನ್ನು ತೊಳೆದ ಮೇಲೆ ಯೇಸು ಕರ್ತನ ಭೋಜನವನ್ನ ಕೊಟ್ಟ. ರಾತ್ರಿ ಭೋಜನದಲ್ಲಿ ಪಾಲ್ಗೊಳ್ಳುವುದಕ್ಕೆ ಶಿಷ್ಯರಿಗೆ ತುತ್ತನ್ನ ಅದ್ದಿಕೊಟ್ಟ. ಅದರ ಅರ್ಥ ಏನಂದ್ರೆ ಆತನ ತ್ಯಾಗಮಯವಾದಂಥ ಜೀವಿತ, ಆತನ ಕರುಣೆ, ಆತ್ಮಿಕವಾದ ರಿಫ್ರೆಶ್ಮೆಂಟ್, ಆತ್ಮಿಕವಾದಂಥ ಒಂದು ಧೈರ್ಯ ತುಂಬುವಿಕೆ. ಆತ್ಮಿಕವಾಗಿ ಯೇಸು ಶಿಲುಬೆಗೆ ಹೋಗ್ತಾ ಇದ್ದಾನೆ, ಯೇಸು ಆ ಮರಣಕ್ಕೆ ಹೋಗ್ತಾ ಇದ್ದಾನೆ, ಆದ್ರೂ ನೀವು ಭಯಪಡಬೇಡ್ರಿ, ಆದ್ರೂ ನೀವು ಸೋಲ್ಬೇಡ್ರಿ ಎಂಬುದಾಗಿ ಹೇಳುವಂತ ಸಂದೇಶವನ್ನ ಯೇಸು ಕೊಟ್ಟ. ಯೇಸು ನೀಡಿದಂಥ ಅದ್ಭುತವಾದ ಸಂದೇಶ ಇದು. ಆದುದರಿಂದ ಆ ಕರ್ತನ ಭೋಜನದಲ್ಲಿ ಶಿಷ್ಯರನ್ನ ಬಲಪಡಿಸುವುದಕ್ಕಾಗಿ, ಶಿಷ್ಯರನ್ನ ಶಕ್ತಿಗೊಳಿಸುವುದಕ್ಕಾಗಿ, ಮುಂದೆ ನೀವು ಕೂಡ ಹಿಂಸೆಗಳಲ್ಲಿ ದಾಟಿ ಹೋಗುವಾಗ ಭಯಪಡಬೇಡ್ರಿ, ನೀವು ಕೂಡ ಮುಂದೆ ಸಂಕಟಗಳಲ್ಲಿ ಹೋಗುವಾಗ ಭಯಪಡಬೇಡ್ರಿ. ನಿಮ್ಮ ಆತ್ಮಿಕತ್ವ ಯಾವಾಗಲೂ ರಸಭರಿತವಾಗಿಯೂ ಆತ್ಮಿಕವಾದ ಬಲದಿಂದ ತುಂಬಿದದ್ದಾಗಿಯೂ ಇರಲಿ, ಚೈತನ್ಯವುಳ್ಳದ್ದಾಗಿರಲಿ ಎಂಬುದಾಗಿ ಶಿಷ್ಯರನ್ನು ಧೈರ್ಯಪಡಿಸಿದ. ಮಾತ್ರವಲ್ಲದೆ ಮೂರನೇದಾಗಿ ಕ್ಷಮಾಪಣೆಯ ಬಗ್ಗೆ ಅಲ್ಲಿ ಯೇಸು ಮಾತನಾಡ್ತಾ ಇದ್ದಾನೆ. ಕ್ಷಮಿಸುವ ಗುಣದ ಬಗ್ಗೆ ಮಾತನಾಡ್ತಾ ಇದ್ದಾನೆ. ಕ್ಷಮಾಪಣೆ ಬಹುದೊಡ್ಡ ಆಶೀರ್ವಾದ. ಕ್ಷಮಿಸಬೇಕೆಂಬುದಾಗಿ ಶಿಷ್ಯರನ್ನ ಬಲಪಡಿಸಿದ. ಕ್ಷಮಾಪಣೆಯ ಕುರಿತು ಮಾತನಾಡ್ತಾ ಇದ್ದಾನೆ. ನಾವು ಕೂಡ ಅನೇಕ ಸಾರಿ ಜನರನ್ನ ಕ್ಷಮಿಸ್ತೇವೆ, ಆದರೆ ಪೂರ್ಣ ಮನಸ್ಸಿನಿಂದ ಕ್ಷಮಿಸೋದಿಲ್ಲ. ಪೂರ್ಣ ಮನಸ್ಸಿನಿಂದ ಕ್ಷಮಿಸೋದು ಮಾತ್ರ ಅಲ್ಲ, ನಾವು ಅಪ್ಪಿಕೊಳ್ಳಬೇಕು. ಜನರನ್ನ ಕ್ಷಮಿಸಿ ಪುನಃ ಅಪ್ಪಿಕೊಳ್ಳಬೇಕು, ಪುನಃ ಸ್ವೀಕಾರ ಮಾಡಿಕೊಳ್ಳಬೇಕು. ಎಷ್ಟೋ ಜನರು ಕ್ಷಮಿಸ್ತೀವಿ, ಸ್ವೀಕಾರ ಮಾಡ್ಕೊಳ್ಳೋದಿಲ್ಲ. ಯೇಸು ಆ ದಿನ ಪೇತ್ರ, ಯಾಕೋಬ, ಯೋಹಾನರು, ಶಿಷ್ಯರು ಎಲ್ಲರೂ ಯೇಸುವನ್ನ ಅಲ್ಲಗೆಳೆದು ಹೋಗ್ತಾರೆ ಎಂಬುದಾಗಿ ಗೊತ್ತಿದ್ರು ಕೂಡ ಕ್ಷಮಾಪಣೆಯ ಕುರಿತಾಗಿ ಆತ ಅವರಿಗೆ ತಿಳಿಸ್ತಾ ಇದ್ದಾನೆ. ನೀವು ಕೂಡ ಪ್ರಿಯ ದೇವರ ಮಕ್ಕಳೇ, ಜನರು ನಿಮಗೆ ಎಷ್ಟೇ ದ್ರೋಹಗಳನ್ನ ಮಾಡಿದ್ರು ಪರವಾಗಿಲ್ಲ, ಎಷ್ಟೇ ಅನ್ಯಾಯಗಳನ್ನ ಮಾಡಿದ್ರು ಪರವಾಗಿಲ್ಲ, ಕ್ಷಮಿಸುವ ಗುಣವನ್ನ ಇಟ್ಕೊಳ್ರಿ. ಪ್ರಿಯ ದೇವರ ಮಕ್ಕಳೇ, ಕ್ಷಮಿಸ್ರಿ, ಸ್ವೀಕಾರ ಮಾಡಿಕೊಳ್ಬೇಕು. ಎಷ್ಟೋ ಜನ ಕ್ಷಮಿಸ್ತಾ ಇದ್ದೀವಿ, ಸ್ವೀಕಾರ ಮಾಡ್ಕೊಳ್ಳೋದಿಲ್ಲ. ಭಯ ಪಡಬೇಡ್ರಿ. ಯೇಸು ಕ್ಷಮಿಸಿದ, ಸ್ವೀಕಾರ ಮಾಡಿಕೊಂಡ. ಜನರನ್ನ ಸ್ವೀಕಾರ ಮಾಡ್ರಿ. ಅವ್ರು ಯಾವುದೇ ಪರಿಸ್ಥಿತಿಯಲ್ಲಿರಲಿ, ಯಾವುದೇ ಕಾರ್ಯದಲ್ಲಿರಲಿ, ಅವರೆಷ್ಟೇ ಆಳವಾಗಿ ನಿಮಗೆ ದ್ರೋಹಗಳು ಮಾಡಿರಲಿ, ಭಯ ಪಡಬೇಡ್ರಿ. ಅವರನ್ನ ಕ್ಷಮಿಸಿ ಸ್ವೀಕಾರ ಮಾಡ್ರಿ. ಅದು ಯೇಸುವಿನ ಗುಣ. ಅದು ಯೇಸು ನಮಗೆ ಕಲಿಸಿಕೊಟ್ಟಂತ, ಆ ಪರಿಶುದ್ಧ ವಾರದಲ್ಲಿ ಕಲಿಸಿಕೊಟ್ಟಂತ ಪಾಠ. ಮಾತ್ರವಲ್ಲದೆ unity in the body of Christ. ಕ್ರಿಸ್ತನ ಶರೀರದಲ್ಲಿ ಎಲ್ಲರೂ ಭಾಗಿಗಳಾಗಿರಬೇಕು, ಎಲ್ಲರೂ ಒಂದಾಗಿರಬೇಕು. ಪ್ರಿಯ ದೇವರ ಮಕ್ಕಳೇ, ಈಗಿನ ಕ್ರಿಸ್ತನ ಶರೀರದಲ್ಲಿ ನೋಡುವಾಗ ಒಬ್ಬೊಬ್ಬರು ಒಂದೊಂದು ಡಿನಾಮಿನೇಷನ್, ಒಬ್ಬೊಬ್ಬರು ಒಂದೊಂದು ನಾಯಕತ್ವ, ಒಬ್ಬೊಬ್ಬರು ಒಂದೊಂದು ವಿಧಾನವಾಗಿ ಓಡ್ತಿರುವಾಗ ನಾವು ಯಾಕೆ ತಿರುಗಿ ಪುನಃ ಕಟ್ಟಲ್ಪಡಬಾರದು? ಪುನಃ ನಾವು ಒಂದಾಗಬಾರದು? ನಾವೆಲ್ಲರೂ ಯಾವುದೇ ಬ್ಯಾಕ್ಗ್ರೌಂಡ್ ಇಂದ ಬಂದಿರಲಿ, ಯಾವುದೇ ಐಶ್ವರ್ಯ ಇರಲಿ, ನಿನಗೆ ಯಾವುದೇ ಹಣ ಇರಲಿ, ಯಾವುದೇ ಆಸ್ತಿ ಇರಲಿ, ನೀನು ಎಷ್ಟೇ ದೊಡ್ಡ ಸೇವಕನಾಗಿರು, ನೀನು ಎಷ್ಟೇ ದೊಡ್ಡ ವಿಶ್ವಾಸಿಯಾಗಿರು, ನೀನು ಎಷ್ಟೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರು, ಬಟ್ ಈ ದಿನ ದೇವರು ನಿನಗೆ ಕರೆ ಕೊಡ್ತಾ ಇದ್ದಾನೆ, ಬಾ, ಕ್ರಿಸ್ತನ ಶರೀರದಲ್ಲಿ ಭಾಗಿಯಾಗು. ಇಡೀ ಕ್ರಿಸ್ತನ ಶರೀರವನ್ನ ಪ್ರೀತಿಸುತ್ತಾ ಆ ಕ್ರಿಸ್ತನ ಶರೀರದಲ್ಲಿ ಒಂದಾಗಿ ಬಾಳೆಂಬುದಾಗಿ ಯೇಸು ನಮ್ಗೆ ಕಲಿಸಿಕೊಡ್ತಾ ಇದ್ದಾನೆ. Unity in the body of Christ. Today we need the unity in the body of Christ. ಕ್ರಿಸ್ತನ ಶರೀರದಲ್ಲಿ ಒಂದಾಗಿ ಬಾಳುವಂಥದ್ದು ಈ ದಿನ ನಮಗೆ ಬೇಕಾಗಿದೆ. ಮಾತ್ರವಲ್ಲದೆ preparation for Good Friday. Good ಫ್ರೈಡೆಗೆ ಯೇಸು ತನ್ನನ್ನು ಒಪ್ಪಿಸಿಕೊಡ್ತಾ ಇದ್ದಾರೆ. ಅವರು ಪ್ರಿಪರೇಷನ್ ಆಗ್ತಾ ಇದ್ದಾರೆ ತನ್ನ ಮರಣವನ್ನ ಜನರಿಗಾಗಿ. ಲೋಕದ ರಕ್ಷಕನಾಗಿ ಬಂದ ಯೇಸು ಮರಣವನ್ನ ಅನುಭವಿಸುವುದಕ್ಕಾಗಿ, ನರಕಕ್ಕೆ ಶಿಕ್ಷೆ ಕೊಡುವುದಕ್ಕಾಗಿ ತನ್ನನ್ನು ಪ್ರಿಪರೇಷನ್ ಮಾಡಿಕೊಂಡ. ಪ್ರಿಯ ದೇವರ ಮಕ್ಕಳೇ, ನಮ್ಮನ್ನು ಕೂಡ ಈ ದಿನ ಕ್ರಿಸ್ತನಿಗಾಗಿ ನಾವು ಪ್ರಿಪರೇಷನ್ ಮಾಡಿಕೊಳ್ಳೋಣ. ಆತನು ಬರ್ತಾ ಇದ್ದಾನೆ, ಆತನಿಗೋಸ್ಕರ ನಾವು ಸಿದ್ಧವಾಗುವ. ಯೇಸು ಆ ದಿನ ನಮಗಾಗಿ ತನ್ನ ಮರಣವನ್ನ ಸಿದ್ಧಪಡಿಸಿಕೊಂಡ. ಈ ದಿನ ನಾವು ನಮ್ಮ ಜೀವಿತದಲ್ಲಿ ಪಾಪಗಳಿಗಾಗಿ, ನಮ್ಮ ಪಾಪಗಳ ಮೇಲೆ, ನಮ್ಮ ಶರೀರದ ಇಚ್ಛೆಗಳ ಮೇಲೆ, ನಮ್ಮ ಲೋಕದ ಆಸೆಗಳ ಮೇಲೆ ಕ್ರಿಸ್ತನ ಮರಣವನ್ನು ತೆಗೆದುಕೊಂಡು ಬಂದು ಕ್ರಿಸ್ತನ ಬರೋಣಕ್ಕಾಗಿ ಸಿದ್ಧವಾಗುವ. ಇದೇ ನಮಗೆ ಕಲಿಸಿಕೊಡ್ತಕ್ಕಂಥ ಪಾಠ. ಇದನ್ನು ಅರಿತುಕೊಳ್ಳ್ರಿ, ಮುಂದೆ ಹೋಗ್ರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.